ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಇಂದಿನ ದಿನ ನಮ್ಮ ಪರಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಪಂಚಮ ಮಹಾ ಸಮಾರಾಧನೆಯ ಪುಣ್ಯ ಪರ್ವಕಾಲ. ಈ ಪರ್ವಕಾಲದಲ್ಲಿ ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಇಷ್ಟವಾದ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಅದರಲ್ಲಿ ನಮ್ಮ ಅಧುನಾ ಪೀಠದಲ್ಲಿ ವಿರಾಜಮಾನರಾದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನತೀರ್ಥ ಶ್ರೀಪಾದಂಗಳವರ ಆಜ್ಞಾನುಸಾರವಾಗಿ ಎಲ್ಲ ಕ್ಷೇತ್ರವೂ ಕೂಡ ಈ ಆರಾಧನೆಯಲ್ಲಿ ಪಾಲ್ಗೊಳ್ಳಬೇಕು. ರಾಜಕೀಯ ಕ್ಷೇತ್ರ, ವಿದ್ವತ್ ಪ್ರಪಂಚ, ಅಲ್ಲದೆ ಸಾಂಸ್ಕೃತಿಕ ಕ್ಷೇತ್ರ, ವ್ಯಾಸ ಸಾಹಿತ್ಯ, ದಾಸ ಸಾಹಿತ್ಯ ಎಲ್ಲವೂ ಕೂಡ ಇಲ್ಲಿ ನಡಿಬೇಕು ಅಂತ. ಯಾಕೆಂದ್ರೆ ಗುರುಗಳು ಅವರು ಆಡುಮುಟ್ಟದ ಸೊಪ್ಪಿಲ್ಲ. ಪರಮ ಪೂಜ್ಯ ಶ್ರೀಪಾದಂಗಳವರು ಒಂದು ಸ್ಪರ್ಶ ಮಾಡದೇ ಇರತಕ್ಕಂಥ ಕ್ಷೇತ್ರವೇ ಇಲ್ಲ. ಹೀಗಾಗಿ ಅವರ ಆರಾಧನೆಯಲ್ಲಿ ಎಲ್ಲ ಒಂದು ವರ್ಗದವರಿಗೂ ಎಲ್ಲ ಒಂದು ಕಾರ್ಯಕ್ರಮಗಳು ಕೂಡ ನಡಿಬೇಕು ಅಂತ ಪರಮ ಪೂಜ್ಯ ಶ್ರೀಪಾದಂಗಳವರ ಒಂದು ಆಶಯ. ಆ ನಿಟ್ಟಿನಲ್ಲಿ ಇಂದಿನ ದಿನ ಬಹಳ ಪೂರ್ವಾರಾಧನೆಯ ಒಂದು ಪವಿತ್ರ ಕಾಲದಲ್ಲಿ ನಾಡಿನ ಪ್ರಸಿದ್ಧ ಗಾಯಕರು ಒಂದೇ ವೇದಿಕೆಯಲ್ಲಿ ವಿರಾಜಮಾನರಾಗಿದ್ದಾರೆ. ನಮ್ಮ ಮೊದಲಿಗೆ ನಮ್ಮ ಶ್ರೀಯುತ ಅನಂತ ಕುಲಕರ್ಣಿ ಬಾಗಲಕೋಟೆಯವರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು. ಅವರು ವಿಶೇಷವಾದ ಅನೇಕ 3-4 ದಶಕಗಳಿಂದ ದಾಸ ಸಾಹಿತ್ಯದ ಸೇವೆಯನ್ನ ನಿರಂತರದಲ್ಲಿ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ, ವಿದೇಶಗಳಲ್ಲಿಯೂ ಕೂಡ ಪ್ರಸರಿಸಿದ ಕೀರ್ತಿ ನಮ್ಮ ಶ್ರೀಯುತ ಅನಂತ ಕುಲಕರ್ಣಿ ಬಾಗಲಕೋಟೆ ಇವರಿಗೆ ಸಲ್ತದೆ. ಅಂಥವರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಪ್ರತಿಷ್ಠಾನದ ಪರವಾಗಿ ಆತ್ಮೀಯ ಸ್ವಾಗತ. ಹಾಗೆ ಮತ್ತೋರ್ವ ವಿಶ್ವವಿಖ್ಯಾತಿಯನ್ನ ಪಡೆದ ಗಾಯಕರು ರಾಯಚೂರು ಶೇಷಗಿರಿದಾಸರು. ಅವರು ಹಾಡಿದ ಹಾಡುಗಳನ್ನ ಇವತ್ತು ಮನೆ ಮನೆಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಆ ಹಾಡುಗಳನ್ನ ಹಾಡ್ತಾ ದಾಸ ಸಾಹಿತ್ಯದ ವಿಶೇಷ ಪ್ರಚಾರವನ್ನ ಮಾಡಿದಂಥವರು ರಾಯಚೂರು ಶೇಷಗಿರಿದಾಸರು. ಅವರು ಕೂಡ ಅನೇಕ ಕುವೆಂಪು ಪ್ರಶಸ್ತಿ ಇರಬಹುದು, ಅನೇಕ ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ಪ್ರತಿಷ್ಠಾನದ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತ.
ಹಾಗೆ ಮತ್ತೋರ್ವ ಯುವ ಗಾಯಕ ವರದೇಂದ್ರ ಗಂಗಾಖೇಡ್, ಇವರು ಕೂಡ ರಾಯಚೂರಿನವರು. ಇವರು ಕೂಡ ಈಗ ಅನೇಕ ಸಂಗೀತ ಅಭ್ಯಾಸವನ್ನ ಮಾಡ್ತಾ ಉದಯೋನ್ಮುಖ ಕಲಾವಿದರಾಗಿ ಹೊರಹೊಮ್ಮುತ್ತಾ ಇದ್ದಾರೆ. ಈ ಒಂದು ತ್ರಿವೇಣಿ ಸಂಗಮದ ರೀತಿಯಲ್ಲಿ ಮೂರು ಕಲಾವಿದರಿಂದ ದಾಸವಾಣಿ ತ್ರಿಗಲ್ಬಂದಿ ಕಾರ್ಯಕ್ರಮ ಜ್ಞಾನ ಗಾನ ಸುಧಾ ಅನ್ನುವ ಒಂದು ಶೀರ್ಷಿಕೆಯಲ್ಲಿ ಆರಂಭವಾಗ್ತಾ ಇದೆ. ವರದೇಂದ್ರ ಗಂಗಾಖೇಡ್ ಅವರಿಗೂ ಕೂಡ ಆತ್ಮೀಯ ಸ್ವಾಗತ. ಹಾಗೆ ಹಾರ್ಮೋನಿಯಂನಲ್ಲಿ ಹುಬ್ಬಳ್ಳಿಯವರಾದ ನಮ್ಮ ಚಿದಂಬರ ಜೋಶಿಯವರು ಹಾರ್ಮೋನಿಯಂನಲ್ಲಿ ಸಾಥ್ ಮಾಡ್ತಾ ಇದ್ದಾರೆ. ಕೀಬೋರ್ಡಿನಲ್ಲಿ ರಾಯಚೂರು ಶೇಷಗಿರಿ ದಾಸ್ ಅವರ ಸಹೋದರರಾದ ಶ್ರೀಪಾದ್ ದಾಸ್ ಅವರು ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಪ್ರತಿಷ್ಠಾನದ ಪರವಾಗಿ ಆತ್ಮೀಯ ಸ್ವಾಗತ. ತಬಲಾ ವಾದ್ಯದಲ್ಲಿ ಗೋಪಾಲ್ ಗುಡಿಬಂಡಿ ರಾಯಚೂರು ಅವರನ್ನ ನಾವೆಲ್ಲ ವೇದಿಕೆಯಲ್ಲಿ ಶೇಷಗಿರಿ ದಾಸ್ ಅವರ ಜೊತೆಯಲ್ಲಿ, ಅನೇಕ ಪ್ರಸಿದ್ಧ ಕಲಾವಿದರ ಜೊತೆಯಲ್ಲಿ ನೋಡಿರ್ತೇವೆ. ಅಂತಹ ತುಂಬ ವರ್ಷಗಳಿಂದ ತಬಲಾ ಸಾಥನ್ನ ಮಾಡ್ತಾ, ಅನೇಕ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ತಾ ಇರುವಂತಹ ನಮ್ಮ ಗೋಪಾಲ್ ಗುಡಿಬಂಡಿ ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವ ಬಾಗಲಕೋಟೆಯ ವಿಷ್ಣು ಜೋಶಿ ಪಂಡರಿಯವರು ಬೇಸ್ ತಬಲಾದಲ್ಲಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕೊಳಲಿನಲ್ಲಿ ಪೂನಾ ನಗರದಿಂದ ಬಂದಂತಹ ನಮ್ಮ ಜಯತೀರ್ಥ ಕುಲಕರ್ಣಿಯವರು, ಅವರು ವಿಶೇಷವಾದ ಕೊಳಲಿನಲ್ಲಿ ಅನೇಕ ಮಕ್ಕಳನ್ನು ತಯಾರು ಮಾಡ್ತಾ ಇದ್ದಾರೆ. ಅವರು ದೂರದ ಊರಿಂದ ಬಂದ ಜಯತೀರ್ಥವರಿಗೂ ಕೂಡ ಆತ್ಮೀಯ ಸ್ವಾಗತ. ಹಾಗೆ ತಾಳವಾದ್ಯದಲ್ಲಿ ನಮ್ಮ ನಿಲಯದ ಕಲಾವಿದರಾದ ವೆಂಕಟೇಶ್ ಪುರೋಹಿತ್ ಅವರು, ಅವರು ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಆತ್ಮೀಯ ಸ್ವಾಗತ. ಈ ಒಂದು ಕಾರ್ಯಕ್ರಮದಲ್ಲಿ ಕೊನೆಗೆ ಒಂದೆರಡು ಪದ್ಯಗಳಿಗೆ ನಮ್ಮ ಮೀನಾಕ್ಷಿ ಕಾಮತ್ ಅವರು ನೃತ್ಯ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಈ ಕಾರ್ಯಕ್ರಮ ಆರಂಭಗೊಳ್ತಾ ಇದೆ. ಮೊದಲಿಗೆ ಆರಾಧನಾ ಮಹೋತ್ಸವದ ನಮ್ಮ ಕೇಂದ್ರ ಬಿಂದುವಾದ ಪರಮ ಪೂಜ್ಯ ಶ್ರೀಪಾದಂಗಳವರ, ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಒಂದು ಕೀರ್ತನೆಯನ್ನ ನಮ್ಮ ಅನಂತ ಕುಲಕರ್ಣಿಯವರು ರಚನೆ ಮಾಡಿ, ಅವರು ಪಂಚಮ ಪರ್ಯಾಯದಲ್ಲಿದ್ದಾಗ ಅವರ ಮುಂದೆನೇ ಹಾಡಿದ್ರು. ಹಾಗೆ ನಮ್ಮ ರಾಯಚೂರು ಶೇಷಗಿರಿದಾಸ್ ಅವರು ಕೂಡ ಅವರ ಮುಂದೆ ತಾವೇ ರಚನೆ ಮಾಡಿ ಒಂದು ಕೀರ್ತನೆಯನ್ನ ಹಾಡಿದಂತಹ ಕೀರ್ತನೆ. ನಂತರದಲ್ಲಿ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ಅಧ್ಯಾಪಕರಾದ ಶ್ಯಾಮಾಚಾರ್ಯ ಬಂಡಿ ಅವರು ಕೂಡ ಒಂದು ಕೀರ್ತನೆಯನ್ನ ಶ್ರೀಗಳ ಮೇಲೆ ಬರೆದಿದ್ದಾರೆ. ಅದನ್ನ ವರದೇಂದ್ರ ಅವರು ಹಾಡ್ತಾ ಇದ್ದಾರೆ. ಹೀಗೆ ಆರಂಭದ ಸುತ್ತು ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಸ್ಮರಣದ ಸುತ್ತು. ಅದನ್ನ ಆರಂಭದಲ್ಲಿ ಶ್ರೀಯುತ ಅನಂತ ಕುಲಕರ್ಣಿಯವರು ತೀರ್ಥರೋ ತೀರ್ಥರೋ ಈ ಕೀರ್ತನೆಯೊಂದಿಗೆ ಈ ಕಾರ್ಯಕ್ರಮ ಆರಂಭವಾಗ್ತಾ ಇದೆ.